ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಓಂಕಾರಪ್ಪ, ಉಪಾಧ್ಯಕ್ಷರಾಗಿ ಲಕ್ಷ್ಮೀ ರಂಗನಾಥ ಆಯ್ಕೆ. ಲಿಂಗದಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಡಿಸಿಸಿ ಬ್ಯಾಂಕ್ನಿಂದ ಕಳೆದ ನಲವತ್ತು ವರ್ಷಗಳಲ್ಲಿ ಕೇವಲ ನಾಲ್ಕು ಪಾಯಿಂಟ್ ಐವತ್ತು ಕೋಟಿ ಕೃಷಿ ಸಾಲ ನೀಡಲಾಗಿತ್ತು. ಆದರೆ ತಾವು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಕೇವಲ ಮೂರು ವರ್ಷಗಳಲ್ಲಿ ಆರು ಕೋಟಿ ಐವತ್ತು ಲಕ್ಷ ಹೆಚ್ಚುವರಿ ಸಾಲ ನೀಡಿರುವುದರ ಜೊತೆಗೆ ಸಂಘದ ನೂತನ ಕಟ್ಟಡ ನಿಧಿಗೂ ಹೆಚ್ಚಿನ ಅನುದಾನ ನೀಡುವುದರಿಂದ ಬ್ಯಾಂಕಿಗೆ ಕಚೇರಿಗೆ ಗೊಬ್ಬರ ದಾಸ್ತಾನು ಮಳಿಗೆ, ಸಭಾಂಗಣ ಸೇರಿದಂತೆ ಸುಸಜ್ಜಿತ ಕಟ್ಟಡ ನಿರ್ಮಾಣ ಮಾಡಲಾಗಿದೆ ಎಂದು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಅಧ್ಯಕ್ಷರಾದ ಡಿಎಸ್ ಸುರೇಶ್ ತಿಳಿಸಿದರು. ಲಿಂಗದಹಳ್ಳಿ ಪಿಎಸಿಎಸ್ ನೂತನ ಅಧ್ಯಕ್ಷರ ಚುನಾವಣಾ ನಂತರ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಓಂಕಾರಪ್ಪ ಮತ್ತು ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾದ ಲಕ್ಷ್ಮೀ ರಂಗನಾಥ್ ಅವರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರು, ಈ ಸಂದರ್ಭದಲ್ಲಿ ಸಂಘಕ್ಕೆ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಲಕ್ಷ್ಮೀ ರಂಗನಾಥ್, ನಿರ್ದೇಶಕರಾದ Shekharappa, Suresh, Mallikarjun, P Lokesh, L V Bharatesh, Manjunath, N K Chandrappa, Lakshman Nayak, ಟಿಎಪಿಸಿಎಂಎಸ್ನ ಮಾಜಿ ಅಧ್ಯಕ್ಷರಾದ ಗುಳ್ಳದಮನೆ ವಸಂತಕುಮಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep H E, N K S T V four.
ತಕ್ಕ ಪಾಠ ಕಲಿಸಿದಂತ ಎಲ್ಲ ಈ ಸಂಘದ ಸರ್ವ ಸದಸ್ಯರಿಗೆ ನಾನು ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಚುನಾವಣೆ ನಡೆದಾಗಿದೆ. ಈಗ ಎಲ್ಲರೂ ಒಟ್ಟಾಗಿ ಈ ಸಹಕಾರ ಸಂಘ ಮತ್ತೆ ಈ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಗ್ರಾಮಗಳ ರೈತರನ್ನ ಹಿತವನ್ನ ಕಾಪಾಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇರ್ತಕ್ಕಂಥದ್ದು. ಇದನ್ನ ನೀವೆಲ್ಲರೂ ಕೂಡ ಒಟ್ಟಾಗಿ ಮಾಡಬೇಕಾಗ್ತದೆ. ಇವತ್ತು ಆಡಳಿತ ಮಂಡಳಿಗೆ ಧನಂಜಯ ಹೇಳಿದಾಗೆ ಇಬ್ಬರು ಒಳಬರಿದ್ದಾರೆ, ಎಲ್ಲ ಹೊಸಬ್ರು ಇರ್ತಕ್ಕಂಥವ್ರು. ಜೊತೆಗೆ ಒಬ್ಬ ಒಳ್ಳೆಯ ಕಾರ್ಯದರ್ಶಿನೂ ಕೂಡ ಇಲ್ಲಿ ಕೆಲಸದಲ್ಲಿ ಇರ್ತಕ್ಕಂಥದ್ದು. ಅವರ ಒಂದು ಸಹಕಾರದೊಂದಿಗೆ ತಾವೆಲ್ಲರೂ ಕೂಡ ಈ ಸಹಕಾರ ಸಂಘವನ್ನ ಅಭಿವೃದ್ಧಿಯನ್ನ ಮಾಡೋದ್ರ ಜೊತೆಗೆ ರೈತರ ಹಿತ ಕಾಪಾಡ್ತಕ್ಕಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ ಅಂತೇಳಿ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಓಂಕಾರ ಸ್ವಾಮಿ ಮತ್ತು ಅವರ ತಂಡ ಇವತ್ತು ಎಲ್ಲರೂ ಕೂಡ ಯುವಕರಿದ್ದೀರಿ. ಶೇಖರಣ್ಣ ಮತ್ತು ಲೋಕಣ್ಣನ್ ಬಿಟ್ರೆ ಸ್ವಲ್ಪ ಐವತ್ತೈದು ದಾಟಿರೋರು, ಎಲ್ಲ ಯುವಕರು ಇರ್ತಕ್ಕಂಥವ್ರು. ನೀವೆಲ್ಲರೂ ಕೂಡ ಒಟ್ಟಾಗಿ.